ಸ್ನೇಹಿತರೆ, S K Photo Studio HEBSUR ಇವರಿಂದ Filmora fourteen ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಅದನ್ನು ಯಾವ ಥರ ಯೂಸ್ ಮಾಡ್ಬೋದು ಅಂತೇಳಿ ನಿಮ್ಗೆ ಈಗ ತೋರ್ಪಡಿಸ್ತಾ ಇದ್ದೀನಿ. Filmora fourteen ಇದು ಆನ್ಲೈನ್ ಸಾಫ್ಟ್ವೇರ್. ಇದಕ್ಕೆ ಕಂಪಲ್ಸರಿ ಇಂಟರ್ನೆಟ್ ಬೇಕು. ಇಂಟರ್ನೆಟ್ ಇಲ್ಲದೆ ಯಾವುದೂ ಕೆಲಸ ಮಾಡೋಕ್ಕಾಗಲ್ಲ. ಇನ್ಮೇಲಿಂದ ಆಲ್ಮೋಸ್ಟ್ ಆಲ್ ಎಲ್ಲ ವರ್ಕ್ ಮಾಡೋದೆಲ್ಲ ಇಂಟರ್ನೆಟಲ್ಲೇ ಬರೋದು. ಇದರಲ್ಲಿ ಎರಡು ಸಿಸ್ಟಮ್ ಇದಾವೆ, ಒಂದು ವರ್ಟಿಕಲ್, ಒಂದು ಹಾರಿಜೆಂಟಲ್. ಹೇಗೆ ಅಂತೇಳಂದ್ರೆ, ಇಲ್ಲೇ ಫೈಲ್ ಓಪನ್ ನ್ಯೂ ಪ್ರಾಜೆಕ್ಟ್ ಅಂದಾಗ ಇಲ್ಲೇ ಒಂದು ಸಿಕ್ಸ್ಟೀನ್ ಬೈ ನೈನು, ಒಂದು ನೈನ್ ಬೈ ಸಿಕ್ಸ್ಟೀನ್. ಅಂದರೆ ಒಂದು ಪೋರ್ಟ್ರೇಟು, ಒಂದು ವೈಡು. ಅಂದರೆ ಪೋರ್ಟ್ರೇಟ್ ಅಂದರೆ ಮೊಬೈಲಲ್ಲಿ ನೋಡ್ತಕ್ಕಂಥ ವಿಡಿಯೋಗಳನ್ನು ಮಾಡ್ಬೋದು. ಇನ್ನೊಂದು ಯೂಟ್ಯೂಬು, ಫೇಸ್ಬುಕ್ಕು ಇದಕ್ಕೆಲ್ಲ ಅಪ್ಲೋಡ್ ಮಾಡೋಕ್ಕೆ ಈ ಥರ ಮಾಡ್ಬೋದು. ವಿಂಡೋ ಸ್ಕ್ರೀನ್ ಅಂತ ಬರುತ್ತೆ, ಒಂದು ಪೋರ್ಟ್ರೇಟ್ ಅಂತ ಬರುತ್ತೆ. ಇವಾಗ ನಾನು ಪೋರ್ಟ್ರೇಟಿಗೆ ಸಂಬಂಧಪಟ್ಟಂಥ ಒಂದು ವರ್ಕ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತೇಳಿದ್ರೆ, ಒಂದು nineteen point one six portrait ತಗೊಂಡು ಓಪನ್ ಪ್ರಾಜೆಕ್ಟ್ ಅಂದೆ. ಇವಾಗ ನಾನು ಹಿಂದೆ ಮಾಡ್ ಮಾಡಿರ್ತಕ್ಕಂಥ ಒಂದು ಫೈಲನ್ನು ಓಪನ್ ಮಾಡ್ತೇನೆ. ಅದು ಓಪನ್ ಪ್ರಾಜೆಕ್ಟ್. ನಾವು ಹಿಂದೆ ಯಾವುದು ಸೇವ್ ಮಾಡಿಟ್ಟಿರ್ತೀವಲ್ಲ ಆ ಪ್ರಾಜೆಕ್ಟನ್ನು ನಾವು ಇಲ್ಲಿ ಓಪನ್ ಮಾಡ್ಕೋಬಹುದು. ಒಂದು ನಾನು ಇಲ್ಲಿ ಫೈಲ್ ಇದಾವೆ, ಅದನ್ನು ತೋರಿಸ್ತೀನಿ ಇವಾಗ ನಾನು. ಈಗ ಬೇಬಿ ಅಂತೇಳಿ ಒಂದು ವರ್ಕ್ ಮಾಡಿದ್ದೆ, ಆ ಫೋಟೋನ ತಗೊಂತಾ ಇದ್ದೀನಿ. ಆ ಪ್ರಾಜೆಕ್ಟನ್ನು ಓಪನ್ ಮಾಡಿದೆ. ಇದು ಯಾವ ಫಾರ್ಮೆಟಲ್ಲಿ ಇದೆ, ಲೊಕೇಟು, ಕ್ಯಾನ್ಸಲ್ಲು. ಇವಾಗ ಆ ಫೈಲ್ ಓಪನ್ ಆಗ್ತಾ ಇದೆ. ಹಾ ನೋಡಿ, ಇಲ್ಲಿ ಈ ಪ್ರಾಜೆಕ್ಟ್ ಅಲ್ಲಿ ನಾನೊಂದು ಮಾಡಿರ್ತಕ್ಕಂಥ ಒಂದು ಸೇವ್ ಮಾಡಿಟ್ಕೊಂಡದ್ದು ಫೈಲನ್ನು ಓಪನ್ ಮಾಡಿದ್ದೀನಿ. ಇದರಲ್ಲಿ ಫಸ್ಟಿಗೆ ನಾನು ಏನ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಸಿನಿಮ್ಯಾಟಿಕ್ ಆಗಿ ಒಂದು ನನ್ನದೇ ಆದಂತ ಒಂದು ಫೈಲನ್ನ ಓಪನ್ ಮಾಡಿದ್ದೀನಿ. ಅದೇನಪ್ಪ ಅಂತ ಹೇಳಂದ್ರೆ, ಇದು ಪ್ರಾಜೆಕ್ಟ್ ಅಲ್ಲಿ ಟೆಂಪ್ಲೇಟ್ ಅಂತ ಬರುತ್ತೆ. ಈ ಟೆಂಪ್ಲೇಟ್ ಅಲ್ಲಿ ನಾವು ಅಪ್ಲೋಡ್ ಮಾಡುವಂತ ವಿಡಿಯೋಗಳ ಫೈಲ್ ಇಲ್ಲಿ ಇರುತ್ತೆ. ಇದೆಲ್ಲ ಆನ್ಲೈನು. ಈಗ ಒಂದು ಜಸ್ಟ್ ಒಂದ್ಸರಿ ಪ್ಲೇ ಮಾಡ್ತೀನಿ ನೋಡ್ರಿ, ಈ ಪ್ಲೇ ಆಗುತ್ತೆ. ಆ ಥರನೇ ತಗೊಂಡ್ಬಂದು ನಾನು ಫಸ್ಟ್ಗೆ ಇಲ್ಲಿ ಹಾಕೊಂಡಿದ್ದೀನಿ. ಇವಾಗ ಏನ್ ಮಾಡ್ ಮಾಡಿದ್ದೀನಿ ಅಂತ ಹೇಳಂದ್ರೆ, ಇಲ್ಲಿ ಅದರದ ವಿಡಿಯೋ ಇದೆ, ಮೇಲ್ಗಡೆ ಎರಡು ಟೈಟಲ್ ಕೂಡ ಹಾಕಿದ್ದೀನಿ ನಾನು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಮುಗಿದ ತಕ್ಷಣ ಫೋಟೋ ಹಾಕಿದ್ದೀನಿ. ಪ್ರತಿಯೊಂದು ಫೋಟೋಕ್ಕೆ ಒಂದೊಂದು ಇಫೆಕ್ಟ್ ಕೂಡ ಹಾಕಿದ್ದೀನಿ ನಾನು. ಸ್ಕ್ರಾಲ್ ಚೆಕ್ ಮಾಡ್ತೇನೆ, ಬಿಟ್ವೀನ್ ಒಂದೊಂದು ಇಫೆಕ್ಟ್ ಒಂದೊಂದು ಟೈಟಲ್ ಕೂಡ ಇದೆ. ಇಲ್ಲಿ ನೋಡಿ, ಬಿಫೋರ್ ಮತ್ತು ಆಫ್ಟರ್ ಅಂತ ಎರಡು ಟೈಟಲ್ ಹಾಕಿದೆ. ಫಸ್ಟ್ ಈ ಪಾಪುನ್ ಫೋಟೋ, ನೆಕ್ಸ್ಟ್ ಬಂದ್ಬಿಟ್ಟು ಎ I ನಲ್ಲಿ ವರ್ಕ್ ಮಾಡ್ತಕ್ಕಂಥ ಈ ಫೋಟೋ. ಫಸ್ಟ್ಗೆ ಈ ಫೋಟೋ ಹಾಕಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಆ ಎ ಐ ಅಲ್ಲಿ ಆಫ್ಟರ್ ಎಫೆಕ್ಟ್ ಬಂದಂತ ಪ್ರಾಂಪ್ಟ್ ಇದನ್ನ ಫೋಟೋನ ಇಲ್ಲಿ ಹಾಕಿದ್ದೀನಿ ನಾನು.
ಮಧ್ಯೆ ಮಧ್ಯೆ ಒಂದೊಂದು ಇಫೆಕ್ಟ್ ಕೂಡ ಹಾಕೋತಾ ಬಂದಿದ್ದೀನಿ ನಾನು. ಅದ್ಯಾವುದು ಇಫೆಕ್ಟ್ ಅಂತೇಳಿ ತೋರಿಸ್ತೀನಿ ನಾನು. ಇಲ್ಲಿದೆ ಇಫೆಕ್ಟು. ಈ ಇಫೆಕ್ಟ್ ಬಂದ್ಬಿಟ್ಟು ಇಲ್ಲಿ ಎಫೆಕ್ಟು ಟ್ರಾನ್ಸ್ಲೇಷನ್ ಅಂತ ಬರುತ್ತದೆ, ಇಫೆಕ್ಟು ಮತ್ತು ಇಲ್ಲಿ ಇಫೆಕ್ಟ್ ಅಂತ ಬರುತ್ತೆ. ಈ ಇಫೆಕ್ಟ್ ಅನ್ನ ನಾವು ಒಂದೊಂದು ಫೋಟೋದ ಮಧ್ಯೆ ನಾವು ಹಾಕ್ಬೋದು. ಈಗ ಜಸ್ಟ್ ಒಂದು ಫೋಟೋಕ್ಕೆ ಆ್ಯಡ್ ಮಾಡ್ತೀನಿ ನಾನು. ಇಲ್ಲಿ ನೋಡಿ, ಈ ತರ ಜೂಮ್ ಔಟ್ ಆಗುತ್ತೆ, ಅದು ಡೌನ್ಲೋಡ್ ಆಗಿ ಇಲ್ಲಿ ಕೂತ್ಕೊಳ್ಳುತ್ತೆ. ಇವಾಗ ಜಸ್ಟ್ ನಾನು ಪ್ಲೇ ಮಾಡ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಟೈಟಲು ಕೂಡ ಹಾಕೋಬಹುದು. ಇಲ್ಲಿ ಬಿ ಫೋರು ಟೈಟಲ್ ಅಂತ ಹಾಕಿದ್ದೀನಿ, ಇಲ್ಲಿದೆ ಟೈಟಲ್ ಬಿ ಫೋರು. ನೆಕ್ಸ್ಟ್ ಬಂದು ನೆಕ್ಸ್ಟ್ ಕೊಟ್ಟಂತ ಫೋಟೋದು ಆಫ್ಟರ್, ನೀವೇನ್ ಬೇಕಾದ್ರೂ ಹಾಕೋಬಹುದು. ಆಮೇಲೆ ಇದಕ್ಕೆ ನೀವು ಯೂಟ್ಯೂಬ್ ಲೈಕು, ಶೇರು, ಕಮೆಂಟು ಅವನು ಕೂಡ ಹಾಕ್ಕೋಬಹುದು. ಅದೆಲ್ಲಿರ್ತತಿ ಅಂತ ನಿಮ್ಗೆ ತೋರಿಸ್ತೀನಿ ನಾನು. ಇಲ್ಲಿ ಸ್ಟಿಕ್ಕರ್ ಸ್ಟಿಕ್ ಅಂತ ಬರುತ್ತೆ, ಇಲ್ಲಿದೆ ನೋಡಿ. ಯೂಟ್ಯೂಬಿಗೆ ಸಂಬಂಧಪಟ್ಟಂತ ಒಂದು ವಿಡಿಯೋ ಹಾಕೋತೀನಿ ನಾನು, ಹೌದಾ? ಇಲ್ಲಿ ಬರುತ್ತೆ ಅದು ಫೋಟೋ. ಸಬ್ಸ್ಕ್ರೈಬ್ ಇದನ್ನ ಕ್ಲಿಕ್ ಮಾಡಿ ನೀವು ಅಂಡರ್ ತಗೋಬಹುದು. ಈ ತರ ಕೆಳಗಡೆ ತಗೊಂಡು ಚಿಕ್ಕದು ದೊಡ್ಡದು ಮಾಡ್ಕೋಬಹುದು. ಇವಾಗ ಪ್ಲೇ ಮಾಡ್ತೀನಿ ನಾನು, ಇಲ್ಲಿಂದ ಇಲ್ಲಿ ಬಿಟ್ಟು ಪ್ಲೇ ಮಾಡ್ತೀನಿ. ಇವಾಗ ಪ್ಲೇ ಆಗುತ್ತೆ, ಬಂತು ನೋಡಿ. ನಿಮಗೆ ಬೇಕಾಗುತ್ತೆ ಅದನ್ನ ಹಾಕೋಬಹುದು. ಕಮೆಂಟು, ಶೇರು ಇಲ್ಲಿ ಬರುತ್ತೆ, ಇಫೆಕ್ಟು ಇವೆಲ್ಲವನ್ನು ಹಾಕೋಬಹುದು. ಇವೆಲ್ಲ ಆನ್ಲೈನ್ ಇದು. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಫಿಲ್ಟರ್ಸ್ ಅಂತ ಬರುತ್ತೆ. ಯಾವುದೋ ಒಂದು ಫೋಟೋ ನಮಗೆ ಬೇರೆ ಕಲರ್ ಆಗಬಹುದು, ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿ ನಮ್ಗೆ ಕಾಣ್ಬೋದು ಅಂತ ಅದನ್ನು ಕೂಡ ಹಾಕೋಬಹುದು. ನೆಕ್ಸ್ಟ್ ಟೈಟಲ್ ಹಾಕೋಬಹುದು. ಇಲ್ಲಿ ಬರುತ್ತೆ ಟೈಟಲ್ ಅಂತ, ಅದೇ ಕ್ಲಿಕ್ ಮಾಡಿರೋದು. ಇನ್ನು ನೆಕ್ಸ್ಟ್ ಆಡಿಯೋ, ಆಡಿಯೋನು ಕೂಡ ಹಾಕೋಬಹುದು. ಇಲ್ಲಿ ನಮ್ಮಲ್ಲಿ ಡೌನ್ಲೋಡ್ ಅಂತ ಅದರಲ್ಲಿ ಇರುತ್ತೆ, ಅವನು ಕೂಡ ಹಾಕೋಬಹುದು. ಮೈ ಮೇನ್ ಅಂತ ಬರುತ್ತೆ, ಆಮೇಲೆ ಡೌನ್ಲೋಡ್ ಮೈ ಮ್ಯೂಸಿಕ್ ಅಂತ ಬರುತ್ತೆ. ನಾನು ಒಂದಿಷ್ಟು ಕೆಲವೊಂದಿಷ್ಟು ಇಲ್ಲಿ ಸೇವ್ ಮಾಡಿಟ್ಟಿದ್ದೀನಿ ನಾನು, ಅವನು ಕೂಡ ನಾವಿಲ್ಲೇ ಈ ಕೆಳಗಡೆ ಲೈನಲ್ಲಿ ಫೋ ವಿಡಿಯೋ ಹಾಕೋಬಹುದು. ಇಲ್ಲಿ ಹಾಕಿದ್ದೀನಿ ನಾನು ವಿಡಿಯೋ, ಹೌದಾ? ಪ್ಲೇ ಆಗುತ್ತೆ ಇಲ್ಲಿ ಕೆಳಗಡೆ. ಆಮೇಲೆ ಇಲ್ಲಿ ಒಂದು ಮೇಲ್ಗಡೆ ಒಂದು ಇಫೆಕ್ಟ್ ಬರುತ್ತೆ, ಸೌಂಡ್ ಚೆಕ್ ಅಂತ ಸೌಂಡ್ ಬರೋದು, ವಾಟರ್ ಸೌಂಡ್ ಬರೋದು, ಕ್ಯಾಮ್ರಾ ಸೌಂಡ್ ಬರೋದು, ಅವನು ಕೂಡ ಇಲ್ಲಿ ಕೆಳಗಡೆ ವಿಡಿಯೋ ಆಡಿಯೋಗಳನ್ನ ಹಾಕೋಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಲಾಸ್ಟಿಗೆ ನಾನು ಏನ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಲಾಸ್ಟಿಗೆ ಒಂದು ನಮ್ಮ ಮೊಬೈಲ್ ಸೈಜಲ್ಲಿ ಬರ್ತಕ್ಕಂಥ ಒಂದು ವಿಡಿಯೋ ತಗೊಂಡ್ಬಿಟ್ಟು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನಾನು. ಅದ್ರ ಬ್ಯಾಕ್ಗ್ರೌಂಡು, ಟೈಟಲ್ಲು, ನಂದೊಂದು logo, studio names, mobile number ಕೂಡ ಎಲ್ಲ ಇದರಲ್ಲಿ ಎಂಟ್ರಿ ಮಾಡಿದ್ದೀನಿ. ಇದರ ಸಂಪೂರ್ಣ ಮಾಹಿತಿ ಇಲ್ಲಿ ಸಿಗುತ್ತೆ. ಟೈಟಲ್ ಅಂತ ಬರುತ್ತಲ್ಲ, ಇಲ್ಲೇ ಇರುತ್ತೆ, ಹೌದಾ? HEBSUR ಒಂದನೇ ಫೈಲು, ಸೆಕೆಂಡ್ ಸ್ಟುಡಿಯೋ ಇಲ್ಲಿದೆ ನೋಡಿ ಸ್ಟುಡಿಯೋ. ಆಮೇಲೆ ಮೊಬೈಲ್ ನಂಬರ್, ಇಲ್ಲಿ ಮೊಬೈಲ್ ನಂಬರ್ ಇರುತ್ತೆ. ಕಲರು ಚೇಂಜ್ ಮಾಡ್ಕೋಬಹುದು ನಾವು, ಯಾವ ಕಲರ್ ಕೂಡ ಚೇಂಜ್ ಮಾಡ್ಕೋಬಹುದು, ಹೌದು. ಬೇಜಾನ್ ಇದೆ, ಹೌದಾ? ಈ ತರ ಡಿಸೈನ್ ಡಿಸೈನ್ ಆಗಿ ಕೂಡ ಮಾಡ್ಕೋಬಹುದು.
ನೆಕ್ಸ್ಟ್ ಬಂದ್ಬಿಟ್ಟು ಇದೆಲ್ಲವೂ ಆದ್ಮೇಲೆ ಒಂದೇ ಒಂದು ಫೈಲು ಎಕ್ಸ್ಪೋರ್ಟ್ ಕೊಡಬೇಕು. ಎಕ್ಸ್ಪೋರ್ಟ್ ಕೊಡುವಾಗ ಇಲ್ಲಿ ಎಕ್ಸ್ಪೋರ್ಟ್ ಅಂತ ಕ್ಲಿಕ್ ಮಾಡಿದ್ರೆ ಒಂದು ಬ್ಲಾಗ್ ಓಪನ್ ಆಗುತ್ತೆ. ಎಲ್ಲಿ ಸೇವ್ ಮಾಡ್ಕೋಬೇಕು, ಕಂಟಿನ್ಯೂ ಇಂತಲ್ಲೇ ಅಂತೇಳಿ ಎಸ್ ಕ್ರಿಯೇಟಿವ್ ಅಂತೇಳಿ. ಇವಾಗ ಯಾವ ಸ್ಪೇಸ್ ಪ್ಲೇಸ್ ಅಲ್ಲಿ ಹೋಗಿ ನಮಗೆ ಆ ನೇಮ್ ಕೊಟ್ಟು ಬೇಬಿ ಟೂ ಅಂತ ನೇಮ್ ಕೊಡ್ತೀನಿ. ಈಗ ಎಕ್ಸ್ಪೋರ್ಟ್ ಕೊಟ್ಬಿಡ್ತೀನಿ ನಾನು. ನಾವು ಹಾಕಿರೋ ಹಾಕಿರುವಂತ ಒಟ್ಟು ವಿಡಿಯೋ, ಆಡಿಯೋ, ಇಫೆಕ್ಟು, ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಇವೆಲ್ಲವೂ ಒಂದೇ ಫೈಲಲ್ಲಿ ಎಕ್ಸ್ಪೋರ್ಟ್ ಆಗುತ್ತೆ. ಇದಕ್ಕೆ ಸ್ವಲ್ಪ ಸಮಯ ಬೇಕು. ನಾವು ಎರಡು ನಿಮಿಷ ಹಾಕಿದ್ರೆ ಅದೊಂದು ಐದು ನಿಮಿಷ ತಗೊಳುತ್ತೆ ವರ್ಕ್ ಮಾಡಿದ್ರೆ. ಐದು ನಿಮಿಷ ಹಾಕಿದ್ರೆ ಒಂದು ಎಂಟು ನಿಮಿಷ ತಗೊಳುತ್ತೆ. ಎಲ್ಲವನ್ನು ಫೈಲು ರೆಂಡರಿಂಗ್ ಆಗಿ ಎಕ್ಸ್ಪೋರ್ಟ್ ಆಗ್ಬೇಕಾದ್ರೆ ಸ್ವಲ್ಪ ಸಮಯ ಬೇಕು. ಈ ವಿಡಿಯೋ ಬಗ್ಗೆ ನಾನು ನನ್ನ ಯೂಟ್ಯೂಬ್ ಚಾನೆಲ್ ಅಲ್ಲಿ ಯಾವ ತರ ವರ್ಕ್ ಆಗುತ್ತೆ, ಯಾವ ತರ ಇದರದ್ದು ಔಟ್ಪುಟ್ ಬರುತ್ತೆ, ಇದಕ್ಕೆ ಸಂಬಂಧಪಟ್ಟ ಯಾವ ತರ ನೀವು ಲಾಗಿನ್ ತಗೋಬೇಕು, ಇದರ ಅಮೌಂಟ್ ಎಷ್ಟು ಅಂತೇಳಿ ನಾನು ಯೂಟ್ಯೂಬ್ ಚಾನಲಿನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ಅದ್ರ ಬಗ್ಗೆ ತಾವು ತಿಳ್ಕೊಳ್ಳಿ. ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ನನ್ನ ನಂಬರ್ಗೆ ಕರೆ ಮಾಡಿ. ನನ್ನ mobile number nine eight four double five double nine four two six. ಸಂಪೂರ್ಣ ಮಾಹಿತಿಯನ್ನ ನಾನು ಅದರಲ್ಲಿ ಕೊಟ್ಟಿರ್ತೇನೆ. ಅದ್ರ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಬೇಕಂದ್ರೆ ನನಗೆ ಫೋನ್ ಮಾಡಿ ತಾವು. ಇದು ಯಾರ್ಯಾರಿಗೆ ಉಪಯೋಗ ಆಗುತ್ತೆ ಅಂತ ಹೇಳಂದ್ರೆ, ಫೇಸ್ಬುಕ್ ಅಲ್ಲಿ ವಿಡಿಯೋ ಮಾಡಿ ಹಾಕ್ಬಹುದು, ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ವಿಡಿಯೋ ಮಾಡಿ ಹಾಕ್ಬಹುದು, ಯೂಟ್ಯೂಬ್ನಲ್ಲಿ ಕೂಡ ಇದರದ ಈ ಸಾಫ್ಟ್ವೇರ್ ಅಲ್ಲಿ ವರ್ಕ್ ಮಾಡಿ ಅಪ್ಲೋಡ್ ಮಾಡಬಾರ್ದು ಮಾಡಬಹುದು. ಯೂಟ್ಯೂಬ್ನಲ್ಲಿ ಕೂಡ ಈ ವಿಡಿಯೋವನ್ನ ಮಾಡಿ ಅಪ್ಲೋಡ್ ಮಾಡಬಹುದು. ಯಾವುದೇ ಕಾರಣಕ್ಕೂ ಪಿಕ್ಚರ್ ಕ್ವಾಲಿಟಿ ಡಲ್ ಆಗಲ್ಲ, ಒಳ್ಳೆ ರಿಸಲ್ಟ್ ಇರುತ್ತೆ. ನೋಡಿ, ninety eight percent, ninety nine percent, hundred percent ಆಯಿತು. ನಾವು ಎಲ್ಲಿ ಎಕ್ಸ್ಪೋರ್ಟ್ ಕೊಟ್ಟಿರ್ತೇವಲ್ಲ ಅಲ್ಲಿ ಎಕ್ಸ್ಪೋರ್ಟ್ ಆದಂತ ಫೋಲ್ಡರ್ನು ಕೂಡ ಇಲ್ಲೇ ನಾವು ನೋಡ್ಕೋಬಹುದು. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಾವು ಎಕ್ಸ್ಪೋರ್ಟ್ ಕೊಟ್ಟಿರ್ತಕ್ಕಂಥ ಫೋಲ್ಡರ್ ಕೂಡ ಇಲ್ಲಿ ಓಪನ್ ಆಗುತ್ತೆ. ಆ ವಿಡಿಯೋನ ನಾವು ಪ್ಲೇ ಮಾಡಿ ನೋಡಬಹುದು. ಬೇಬಿ ಫೈನಲ್ ಟೂ ಅಂತ ಕೊಟ್ಟಿದ್ದೀನಿ.